ಹಾಯ್, ಎಲ್ರಿಗೂ ನಮಸ್ಕಾರ. ಧ್ರುವ ಸರ್ಜಾ ಕನ್ನಡ ಇಂಡಸ್ಟ್ರಿನಲ್ಲಿ ಧ್ರುವ ತಾರೆಯಾಗಿ ಮಿಂಚುತ್ತಿರುವ ಸ್ಟಾರ್ ಆಕ್ಟರ್. ಭಾಗವತ ಪುರಾಣದಲ್ಲಿ ಧ್ರುವ ವಿಷ್ಣುವಿನ ಭಕ್ತ ಆದರೆ, ನಮ್ಮ ಸ್ಯಾಂಡಲ್ವುಡ್ನ ಧ್ರುವ ಹನುಮಂತನ ಭಕ್ತ. ಓಕೆ, ಸಿನಿಮಾ ವಿಚಾರಕ್ಕೆ ಬರೋದಾದರೆ, ಧ್ರುವ ಸರ್ಜಾ ನಟನೆಯ ಎರಡು ಸಿನಿಮಾಗಳು ಇದೇ ವರ್ಷ ರಿಲೀಸ್. 3 ಇಯರ್ಸ್ ಗ್ಯಾಪ್ ಮಾಡಿಕೊಂಡು ಮಾರ್ಟಿನ್ ಮತ್ತು ಕೆಡಿ ಜೊತೆಗೆ ಬರ್ತಿದ್ದಾರೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ. ಮಾರ್ಟಿನ್ ಅಕ್ಟೋಬರ್ನಲ್ಲಿ ರಿಲೀಸ್ ಆದರೆ, ಕೆಡಿ ಡಿಸೆಂಬರ್ನಲ್ಲಿ ಬರುತ್ತೆ. ಒಟ್ಟಿನಲ್ಲಿ ಧ್ರುವ ಸರ್ಜಾ ಫ್ಯಾನ್ಸ್ಗೆ ಈ ವರ್ಷ ಎರಡು ಸಿನಿಮಾಗಳ ಹಬ್ಬ ಅಂತಾನೆ ಹೇಳ್ಬೋದು.
20 ಅಂದರೆ 16 ಆಗಸ್ಟ್ 16, ಆಗಸ್ಟ್ 16 ಮೊದಲನೇ ಟೀಸರ್ ಲಾಂಚ್ ಆಗುತ್ತೆ. ಅದು ಇನ್ನೂ ಎಲ್ಲಿ ಮಾಡ್ತೀವಿ ಅಂತ ಇನ್ನೂ ಇದಿಲ್ಲ. ಸೊ I think Mumbai ಮಾಡ್ತೀವಿ, ವರಮಹಾಲಕ್ಷ್ಮಿ ಹಬ್ಬದ ದಿನ. ಆ್ಯಂಡ್ ಅದಾದಮೇಲೆ ಆಗಸ್ಟ್ 24ಗೆ ಫಸ್ಟ್ ಸಾಂಗು ಹೈದ್ರಾಬಾದಲ್ಲಿ ರಿಲೀಸ್ ಆಗುತ್ತೆ ಫಸ್ಟ್ ಸಾಂಗು. ಸೊ ಅದು ನಡೀತಾ ಇದೆ. ಆ್ಯಂಡ್ ಡಿಸೆಂಬರ್ಗೆ ಸಿನಿಮಾ ಬರುತ್ತೆ.